ಹಲೋ ವೀಕ್ಷಕರೇ, welcome to Food Nectar vlogs. ಯಾವುದೇ ಕಬಾಬ್ ಪೌಡ್ರ್ಗಳನ್ನು ಬಳಸ್ತೀರಾ ಈ ರೀತಿ ಕಲರ್ಫುಲ್ಲಾಗಿ ಹಾಗೆ ಚಿಕನ್ ಕಬಾಬ್ಗಿಂತ ಜ್ಯೂಸಿಯಾಗಿರ್ತಕ್ಕಂಥ ಆಲೂ ಕಬಾಬನ್ನು ನಾವು ಮನೆಯಲ್ಲಿ ಕ್ವಿಕ್ಕಾಗಿ ಎರಡು ಆಲೂಗಡ್ಡೆ ಇದ್ದರೆ ಸಾಕು ರೆಡಿ ಮಾಡ್ಕೋಬಹುದು. ಇದಕ್ಕೆ ನಾನಿಲ್ಲಿ ಎರಡು ಮೀಡಿಯಮ್ ಸೈಜ್ನ ಆಲೂಗಡ್ಡೆಗಳನ್ನು ತಗೊಂಡು ಸಿಪ್ಪೆನ ತೆಗೆದು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಳ್ರಿ. ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ದೊಡ್ಡದಾಗಿ ಕಟ್ ಮಾಡಿಕೊಂಡ್ರೆ ಚಿಕನ್ ಥರನೇ ಬರುತ್ತೆ. ನೋಡೋಕ್ಕೂ ಕಬಾಬು ಚಿಕನ್ ರೀತಿಯೇ ಕಾಣಿಸುತ್ತೆ. ಕಟ್ ಮಾಡಿದ ತಕ್ಷಣ ಇದನ್ನು ತಣ್ಣೀರಲ್ಲಿ ಸೇರಿಸ್ಕೊಬಿಡಿ, ಇಲ್ಲ ಅಂದರೆ ಆಲೂಗಡ್ಡೆ ಕಲರ್ ಚೇಂಜ್ ಆಗುತ್ತೆ. ಈ ಆಲೂಗಡ್ಡೆನ ಚೆನ್ನಾಗಿ ತೊಳ್ಕೊಂಡು ಒಂದು ಪ್ಲೇಟಲ್ಲಿ ಸೇರಿಸ್ಕೊಳ್ಳೋಣ. ಇಲ್ಲಿ ನೀರನ್ನು ಬಿಸಿ ಮಾಡಿಕೊಂಡು ಆಲೂಗಡ್ಡೆನ ಬೇಯಿಸ್ಕೊತಿದ್ದೀನಿ. ಆಲೂಗಡ್ಡೆ ಜಾಸ್ತಿ ಬೇಯೋ ಅವಶ್ಯಕತೆ ಇರೋದಿಲ್ಲ. ಕುದಿಯೋ ನೀರಿಗೆ ಒಂದು ಎರಡು ಮೂರು ನಿಮಿಷಗಳ ಕಾಲ ಇದನ್ನು ಸೇರಿಸಿ ತೆಗೆದ್ರೆ ಸಾಕಾಗುತ್ತೆ. ಒಂದು ಬಟ್ಲಲ್ಲಿ ಕಬಾಬ್ ಪೌಡರನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಅದರ ಜೊತೆ ಎರಡು ಸ್ಪೂನಷ್ಟು ಕಾರ್ನ್ ಫ್ಲೋರನ್ನು ತಗೊಳ್ಳಿ. ಸ್ವಲ್ಪ ಅರಿಶಿನ ಪುಡಿ, ಖಾರಕ್ಕೆ ಅನುಗುಣವಾಗಿ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ನಿಂಬೆ ಹೋಳನ್ನು ಜ್ಯೂಸ್ ತಗೊಂಡು ಇದರಲ್ಲಿ ಸೇರಿಸ್ಕೊಳ್ಳಿ. ಹುಳಿ ಜಾಸ್ತಿ ಇಷ್ಟಪಡೋರು ಒಂದು ಪೂರ್ತಿ ನಿಂಬೆಹಣ್ಣನ್ನು ಸೇರಿಸ್ಕೋಬಹುದು. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಈ ರೀತಿ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಅಷ್ಟೊಂದು ಗಟ್ಟಿನೂ ಇರಬಾರ್ದು, ಅಷ್ಟೊಂದು ತೆಳ್ಳಗೂ ಇರಬಾರ್ದು. ಹೋಳುಗಳಿಗೆ ಮಸಾಲೆ ಹಿಡಿಯೋ ಥರ ಇರಬೇಕು. ಇಲ್ಲಿ ನಾವು ಯಾವುದೇ ಆರ್ಟಿಫಿಷಿಯಲ್ ಕಲರು ಸೇರಿಸೋ ಅವಶ್ಯಕತೆ ಇಲ್ಲ. ಇದು ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಎಣ್ಣೆಯಲ್ಲಿ ಫ್ರೈ ಮಾಡಿದಾಗ. ಈ ರೀತಿ ನಿಧಾನಕ್ಕೆ ಎಲ್ಲ ಹೋಳುಗಳಿಗೂ ಮಸಾಲೆ ಹಿಡಿಬೇಕು. ಆವಾಗೆ ಕಬಾಬು ರುಚಿ ಚೆನ್ನಾಗಿರುತ್ತೆ. ಉಪ್ಪು ಖಾರ ಎಲ್ಲ ಹಿಡಿಬೇಕು. ನಿಧಾನಕ್ಕೆ ಕಲಿಸ್ಕೊಳ್ಳಿ. ಕೈಯಿಂದ ಸಹ ಮಿಕ್ಸ್ ಮಾಡ್ಕೋಬಹುದು. ನಾವು ಈ ರೀತಿ ಮನೆಯಲ್ಲೇ ಮಕ್ಕಳಿಗೆ ಮಾಡಿಕೊಡಿ, ಹಾಗೆ ಯಾರಾದರೂ ಗೆಸ್ಟು ಬಂದಾಗ ಕ್ವಿಕ್ಕಾಗಿ ಮಾಡಬಹುದು.
ಇಲ್ಲಿ ಎಣ್ಣೆ ಮೊದಲೇ ಬಿಸಿ ಆಗೋಕ್ಕೆ ಇಟ್ಟಿದ್ದೆ, ಎಣ್ಣೆ ಬಿಸಿಯಾಗಿದೆ. ಇವಾಗ ನಾವು ಕಬಾಬನ್ನು ಒಂದೊಂದಾಗಿ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡ್ರೆ ಆಲೂ ಕಬಾಬು ರೆಡಿ ಆಗಿಬಿಡತ್ತೆ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಕೊಂಡು ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ, ಯಾವುದೇ ಬಣ್ಣ ಸೇರಿಸಿಲ್ಲ, ಎಷ್ಟೊಂದು ಕಲರ್ಫುಲ್ಲಾಗಿ ಬರ್ತಾಯಿದೆ. ಈ ರೀತಿ ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಟೇಸ್ಟ್ ಅಂತೂ ಚಿಕನ್ ಕಬಾಬ್ಗಿಂತ ರುಚಿಯಾಗಿರತ್ತೆ. ನೋಡಿದ್ರಲ್ಲ, ಎಷ್ಟು ಬೇಗ ಎರಡು ಆಲೂಗಡ್ಡೆಯಿಂದ ಕಬಾಬನ್ನು ರೆಡಿ ಮಾಡ್ಕೊಂಡ್ವಿ. ಇವಾಗ ನಾನು ಕರಿಬೇವಿನ ಸೊಪ್ಪನ್ನು ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ. ಕರಿಬೇವಿನ ಸೊಪ್ಪು ಕಬಾಬ್ ಮೇಲೆ ಸೇರಿಸ್ಕೊಂಡು ತಿಂತಾಯಿದ್ರೆ ಇನ್ನೂ ಸೂಪರಾಗಿರತ್ತೆ. ವೀಕ್ಷಕರೇ, ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಒಂದು ಹೋಳು ಮುರಿದು ನೋಡ್ತಾ ಇದ್ದೀನಿ. ಒಳಗಡೆ ನೋಡಿ ಸಾಫ್ಟಾಗಿ, ಮೇಲೆ ಕ್ರಿಸ್ಪಿಯಾಗಿ ಸೂಪರಾಗಿತ್ತು. ಮಕ್ಕಳಿಗಂತೂ ಈ ಥರ ರೆಸಿಪಿ ಮಾಡಿಕೊಟ್ಟು ಅದ್ರ ಜೊತೆ ಸ್ವಲ್ಪ ಟೊಮೆಟೊ ಕೆಚಪ್ ಕೊಟ್ಟರೆ ಸಾಕು, ಅವರು ಫುಲ್ ಖುಷಿಯಾಗ್ಬಿಡ್ತಾರೆ. ನಮ್ಮ ಮನೇಲೂ ನಮ್ಮ ಮಗು ಅದೇ ರೀತಿ ಎಂಜಾಯ್ ಮಾಡಿಕೊಂಡು ಟಿ ವಿ ನೋಡ್ತಾ ತಿಂತಾಯಿದ್ದಾಳೆ. Thank you for watching.